Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಭಾನುವಾರ, ಭಾನುವಾರದ ವ್ಲಾಗ್ನ ನಾನಿವತ್ತು ಮಾಡ್ತಾಯಿದ್ದೆ. ಆ್ಯಂಡ್ ಬೆಳಗ್ಗೆನೆ ಮನೇಲಿ ಬಿರಿಯಾನಿ ಮತ್ತು ಕಬಾಬ್ ಎಲ್ಲ ಮಾಡಿದ್ವಿ. ಆ್ಯಂಡ್ ನಾವು ಅಮ್ಮನ ಮನೆ ಕೂಡ ಹೋಗೋಣ ಅಂದ್ಬಿಟ್ಟು ಬೆಳಗ್ಗೆನೆ ಪಾಪುಗೆ ಫಸ್ಟ್ ಎಲ್ಲ ತಿನ್ನಿಸ್ಕೊಂಡು ಅವನ್ನ ರೆಡಿ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಾನೇನು ಅಷ್ಟು ಎಡಿಟ್ ಮಾಡೋದಿಲ್ಲ, ಹೇಗಿತ್ತು ಹಾಗೆ ಹಾಗೆ ತೋರಿಸ್ತೀನಿ. ನೀವು ತುಂಬ ಜನ ವ್ಲಾಗ್ ಬೇಗ ಅಪ್ಲೋಡ್ ಮಾಡಿ ಅಂತ ಕೇಳ್ತಾಯಿದ್ರಿ. ಸೊ ಇವತ್ತು ವ್ಲಾಗ್ ಹಾಕ್ತೀನಿ, ನೀವು ನೋಡಿ. ಆ್ಯಂಡ್ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬಿರಿಯಾನಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಬಾಸುಮತಿ ರೈಸಲ್ಲಿ ಟ್ರೈ ಮಾಡಿದೆ, ಒಂಥರ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ದು. ನಾವು ಯೂಶ್ವಲಿ ಅಷ್ಟು ಇಷ್ಟಪಡಲ್ಲ ಬಾಸುಮತಿ ರೈಸ್, ಬಟ್ ಇದು ಒಂಥರ ಚೆನ್ನಾಗಿತ್ತು. ಬಾಸುಮತಿ ರೈಸ್ ಅಂತ ಅನ್ನಿಸ್ತಾ ಇರಲಿಲ್ಲ, ಒಳ್ಳೆ ಬುಲೆಟ್ ರೈಸ್ ಥರನೇ ಇತ್ತು. ಸೊ ಚೆನ್ನಾಗಿತ್ತು. ಆ್ಯಂಡ್ ವೀರು ಕೂಡ ಸ್ವಲ್ಪ ಕುಕುಂಬರ್ ಕೂಡ ಕೊಟ್ಟಿದ್ದೆ. ಆ್ಯಂಡ್ ಒಂದೊಂದು ಸ್ವಲ್ಪ ಅವನಿಗೆ ಚಿಕನ್ ಕೂಡ ನಾನು ತಿನ್ನಿಸ್ತೀನಿ.
ಏನು ಮಾಡ್ತಾಯಿದ್ದೀಯ ಒಬ್ಬಿ?
ಕಬಾಬ್.
ಆಫ್ಟರ್ ಲಾಂಗ್ ಟೈಮ್ ಇತ್ತಾಗಿ ಬಿರಿಯಾನಿ ಯಾರು ಮಾಡಿದ?
ನೀನೇ.
ನಾನು ಬಿರಿಯಾನಿ, ಸುನಿ ಕಬಾಬ್. ಬಿರಿಯಾನಿಗೆ ಇವತ್ತು ಈ ರೈಸ್ ಯೂಸ್ ಮಾಡಿದ್ದೀನಿ.
ಮೆಟ್ರೋಯಿಂದ ತಂದಿದ್ದು.
ಮೆಟ್ರೋಯಿಂದ ತಂದಿದ್ದು. ಚೆನ್ನಾಗಿ ಬಂದಿದೆ ಅನಿಸುತ್ತೆ. ಎಲ್ಲಿ ಬೇಬಿ ಇನ್ನೊಂದ್ಸತಿ ಓಪನ್ ಮಾಡೋದು. ಚಿಕನ್ ಬಿರಿಯಾನಿ. ವೀರು ಕುಕ್ಕುಂಬರ್ ತಿಂತಾ ಇದೆ ಮಗು. ಏನು ತಿಂತಿದೆ? ತೋರ್ಸು, ಏನು ತಿಂತಾ ಇದೆ? ಜಾಸ್ತಿ ಮಾಡ್ದೆ, ಜಾಸ್ತಿ ಮಾಡಿದ್ಯಾ ನೀನು?
ಹ್ಞೂ, ಜಾಸ್ತಿನೇ ಮಾಡಿದ್ದೆ.
ತಿನ್ನು ತಿನ್ನು ತಿನ್ನು. ಕುಕ್ಕು ಇಲ್ಲಪ್ಪ, ಕಾಣಿಸ್ತಾ ಇಲ್ಲ. ವಾಹ್, ಕುಕ್ಕು ಕುರಿ ಬಂತು ನೋಡಿ, ಚೂ ಮಾಡು ಬರೇ. ಕುರಿ ಬಂತು, ಕುರಿ ಕುರಿ ಕುರಿ, ಎಲ್ಲಿ ಕುರಿ ಬಂತ ನೋಡು, ಬಾ ನೋಡು. ಕುಕ್ಕು ಅಲ್ಲಿ ನೋಡು, ಬಾ, ಹತ್ತು ಸೋಫಾ, ಸೋಫಾ ಹತ್ತು, ಹತ್ತು ಸೋಫಾ. ಕುರಿ ಬಂತ? ಬಂತ ಕುರಿ ಇಲ್ವಾ? ತೋರಿಸ್ಲಾ ಫಿಶು?
ದೊಡ್ಡ ಮನುಷ್ಯ ಆಗ್ಬಿಟ್ಟವನೆ. ಹಾಂ, ದೊಡ್ಡ ಮನುಷ್ಯ ಆಗ್ಬಿಟ್ಟವನಲ್ವಾ? ಚೆನ್ನಾಗಿದ್ಯಾ?
ಹ್ಞೂ.
ಬಿರಿಯಾನಿ ಚೆನ್ನಾಗಿ ಬಂದಿದ್ಯಾ?
ಆ್ಯಂಡ್ ನಾನು ಮಧ್ಯಾಹ್ನ ನಮ್ಮ ಅಮ್ಮನ ಮನೆಗೆ ಬಂದೆ. ಯೂಶ್ವಲಿ ನಮ್ಮ ಅಮ್ಮನ ಮನೆ ಮೇನ್ ಡೋರ್ ಓಪನ್ ಇರುತ್ತೆ, ಇವತ್ತು ಕ್ಲೋಸ್ ಇತ್ತು. ಬಾಲ್ಕನಿ ಕೂಡ ಕ್ಲೋಸ್ ಆಗಿತ್ತು. ಆಚೆಯಿಂದ ಬರುವಾಗ ನೋಡ್ಕೊಂಡು ನಾನು ಅಂದ್ಕೊಂಡೆ, ಓ ಇಲ್ವೇನೋ, ಎಲ್ಲೋ ಹೋಗಿದ್ದಾರೇನೋ ಅಂತ. ಫೋನ್ ಮಾಡಿ ಏನು ಬಂದಿರಲಿಲ್ಲ, ಹಾಗೆ ಸರ್ಪ್ರೈಸ್ ಥರ ಬಂದೆ. ಆಮೇಲೆ ನೋಡ್ರೆ ಒಳಗಡೆಯಿಂದ ಸೌಂಡ್ ಬಂತು. ಓಕೆ, ಯಾರೋ ಇದ್ದಾರೇನೋ ಅಂದ್ಕೊಂಡು ನಾನು ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಆದಷ್ಟು ರಾಗ್ ಇಟ್ಟಿರ್ತೀನಿ, ನೀವು ನೋಡಿ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ಜನ ನೀವೇ ಹೋಗಿದ್ದು ಖುಷಿ ಆಯಿತು ಅಂತ ಹೇಳ್ತಾಯಿದ್ರಿ. ಅವ್ರು ಬರೋ ಥರ ಇರಲಿಲ್ಲ, ಸೊ ನನಗೆ ಮನ್ಸು ತಡೆದಿಲ್ಲ. ಸೊ ಇನ್ನೇನು ಮಾಡೋದು, ನಾನೇ ಬಂದೆ. ತುಂಬ ಜನ ಹೋಗ್ಲಿ ಬಿಡಿ ಸ್ವಾತಿ ಅಂತಲೂ ಕೂಡ ಹೇಳ್ತಾಯಿದ್ರಿ, ನೀವೇ ಹೋಗಿ ವೀರುಗೋಸ್ಕರ ಅಂತ. ಸೊ ಬನ್ನಿ, ಹೇಗಿದೆ ವಿಡಿಯೋ ಏನು ಅಂತ ನೀವೇ ನೋಡಿ.
ಬರಮ್ಮ, ಯಾಕವ್ವ? ಯಾಕ ನನ್ನ ಸ್ವಾಮಿ? ಇಲ್ಲ ನನ್ನಪ್ಪ, ಯಾಕಲ್ಲ? ಯಾಕೋ? ಹ್ಞೂ, ಯಾಕೆ ಮಮ್ಮಿ? ಜೂಜು ಇಲ್ಲವ? ಜೂಜು ಜೂಜು ಹಲೋ. ಹ್ಞೂ, ಗುಂಡು ಮಾಡ್ಬಿಟ್ಟಾಳೆ. ನಿನ್ನ ಆಟ ಸಾಮಾನು ಅಲ್ವಾ? ಆಟ ಸಾಮಾನು ಅಲ್ವಾ? ಎಲ್ಲವ? ಏಯ್, ಯಾಕ? ಹಾಂ, ಯಾಕೆ ಅಳೋದು? ಹಾಂ ಸ್ವಾಮಿ, ಬಂಗಾರ. ಅಮ್ಮ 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 ಅಮ್ಮ. ಹ್ಞೂ ಹ್ಞೂ. ಅನ್ನು ಏನಾಯ್ತದವ? Hi, I love you. ಯಾಕ? ಜೂಜು ಕರಿಯಮ್ಮ, ಜೂಜು ಜೂಜು ಬಾಯ್ಲಿ.
ಏ ಜೂ ಬಾಯ್ಲೆ.
ಜೂಜು ಬಮ್ಮ.
ಜೋ.
ಜೂಜು ಬಾಕ ಹೋಗ್ತದ ಕರೆ. ನನ್ನಪ್ಪ ಬೀಳ್ತ್ಯಾ? ಹಾಂ, ಎಲ್ಲಿಗೆ ಬಂದಿದ್ಯಾ? ಮರ್ತೋದಾ? ಹಾಂ.
ಮರ್ತದ ಕಲ ಬೈಲಿ ಬೈಲಿ ಬಾಯ್, ಆಟ ಸಾಮಾನು ಕೊಡ್ತೀನಿ. ನಿಂದೆಲ್ಲ ಆಟದ ಐಟಮ್ ಎಲ್ಲ ಎಲ್ಲಿಕ್ಕಿದ್ಯಾ? ಬಾವ ಇಲ್ಲಿ ಬಾ ಮುದ್ದು ಮರಿ. ಹೋಯ್ ಜೂಜು ಕರೆ, ಜೂಜು ಕರೆ, ಎಲ್ಲದ್ ನೋಡು, ಕರೆ ಕರೆ ಬಾಯ್ಲಿ ಜೂಜು. ಹೋಯ್ ಜೂ ಬಾರೋ, ಹಂಗೆ ಇದೆಯಲ್ಲ ಇದು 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 ನಡಿ ನಡಿ ನೋಡಲ್ಲಿ ಬಾಯ್ ಬಾ ನೋಡಪ್ಪ ಬತ್ತು ಕರಿ ನೋಡು.
ಜೂ.
ಕರಿ.
ಓಯ್.
ಹಿಡ್ಕೊ ಬಾಯ್ಲಿ ಬಾಯ್ಲಿ.
ಜೂ ಬಾಯ್ಲಿ.
ಜೂ.
ಈ ಕಡೆ ಬಾ.
ಬಾಯ್ಲಿ ಬಾಯ್ಲಿ ಕರಿ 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 ಬಾಯ್ಲಿ.
ಜೂ ಬಾಪ ಇಲ್ಲಿ, ಬಾಪ ಇಲ್ಲಿ ಜೂ.
ಹಾಂ ಬರ್ತೀನಿ. ಅಯ್ಯೋ.
ಏ ಏ ಏ ಎದ್ರುಕೋಬೇಡ, ಎದ್ರು.
ಹೆದ್ರಕೋಬೇಡ. ಓ ನವ್ವ, ನಾಯಿ ಮರಿಗೆ ಹೆದರ್ಕೋತಿಯಲ್ಲ ಮಗ್ನೆ. ಅದೇನು ಮಾಡಲ್ಪ ಅದು.
ಇಲ್ಲಿ ನೋಡಿ ಇಲ್ಲಿ ಜೂ ಮಂಗೆ ಮುಟ್ಟಿಂಗೆ.
ಚೂಜದು. ಅಯ್ಯೋ ಬಂಗಾರ. ಹ್ಞೂ ನೋಡು ನೋಡಲ್ಲಿ.
ನೋಡಲ್ಲಿ ಅವ್ನು ಕಂಡಿಡ್ದ ನನ್ನ.
ನೋಡು ನೋಡು ಹೋಲಿ ಏನು ಮಾಡ ಪಾಪ ಜೂಜು ಜೂಜು ಏನು ಮಾಡಲ್ಲ ಮಂಗೆ. ಬೈಲೆ ಬೈಲೆ ಮನ್ಕೋ ಮನ್ಕೋ ಇಲ್ಲಿ. ಹಾಂ ಹಾಂ ನೋಡು ಮನ್ಕೋ ನೋಡು ಮನ್ಕೋ ಮನ್ಕೋ, ಏನು ಮಾಡಬೇಡ ಆಯಿತು. ಇಷ್ಟೇನಾ ಎದ್ರುಕೋತಿಯಲ್ಲವ? ಹೋಗು ನೀನು ಆಯಿತು, ರೂಮ್ಗೆ ಹೋಗು, ರೂಮ್ಗೆ ಹೋಗು ಜೂಜು ಹೋಗ ಆಯ್ತು, ಹೋಗ ರೂಮ್ ಅಲ್ಲೋಗು, ಅಲ್ಲೇ ಮನ್ಕೋ. ಹೋಯ್ತು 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 ಹೋಯ್ತು. ಯಾಕೆ ಅಳೋದು ಸ್ವಾಮಿ? ಯಾಕೆ ಬೇಡ ಅದು ಕಳಿಸ್ಬಿಡ್ಲಾ? ಕಳಿಸ್ಬಿಡ್ಲಾ ನಾನು? ಕಳಿಸ್ಬಿಡ್ಲಾ? ಜೂ ಹೋಗು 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 ನೀನು.
ಏನು ಬೇಕು? ಯೈ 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 ಜೈ ಜೈ ಗುಂಡ ಗುಂಡ ಗುಂಡು ಗುಂಡು ವೀರು, ಯಾಕೆ ಮೀ? ಅದು ಬೇಡ ನಿಂಗೆ, ಇದು ಬೇಡ ನಿಂಗೆ, ಇದು ಬೇಡ, ಇದು ಬೇಡ, ಇದು ಓಡಿಸ್ಲಾ? ಏಜು ಎದ್ದ ಎದ್ದೋಗು ಎದ್ದೋಗು ಹೋಗೋಣ. ಅತ್ತ ಮಾಡು ಹಿಂಗೆ, ಬಾಯ್ಲಿ ಬಾಯ್ಲಿ.
ಏ.
ಬೀಳ್ತೀಯಾ? ಹತ್ತು ಹತ್ತು, ಆಯ್ತು, ಹತ್ತು ಮೇಲೆ ಹತ್ತು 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 ಹತ್ತು. ಇರು ಇರು, ಮಾಡ್ತೀನಿ. ಹಾಂ, ಹತ್ತು, ಹಾಂ.
ಇರು.
ಹಾಂ ಹಾಂ ಹಾಂ, ಬರಲ್ಲ ನೀನು? ಹಾಂ, ಬರಲ್ಲ ನೀನು? ಹಾಂ, ಬರಲ್ಲ ನೀನು? ಏಯ್, ಬರಲ್ಲ? ಹಾಂ, ಬರಲ್ಲ ನೀನು?
ಹೋಗಿ ನೀನು ಟಾಯ್ಸ್ ಎಲ್ಲ ಎತ್ಕೋಗು, ಎಲ್ಲಿದೆ ನೋಡಿ, ಎತ್ಕೋಗು.
ಯಾವ್ದು ನೋಡು. ಈ ಎಷ್ಟವ ನೋಡಿ, ಎತ್ಕೊಂಬ ಹೋಗು.
ಎತ್ಕೋಗು.
ಎಲ್ಲ ಐತಪ್ಪ ನಿಂದೆಲ್ಲ? ಆ ಎಲ್ಲ ಬಾಯಲ್ಲಿ ಕೊಡ್ತೀನಿ, ಬಾ ಬಾ. ಬರಲ್ಲ ನೀನು? ಆಗ್ತಾ ಇದೆಯಾ? ಕಳ್ಳ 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 ಕಳ್ಳ, ಬಾ. ಹಾಂ,
ಹೋಗ.
ಬಾಯ್ಲಿ ಬಾಯ್ಲಿ ಬಾಯ್ಲಿ, ಇಲ್ಲಿ ನೋಡು, ಇಲ್ಲಿ ನೋಡು, ತಗೋ ಬಾಯ್ಲಿ.
ಹೋಗು, ಏನು ಮಾಡಲ್ಲ ಅಜ್ಜು.
ಬಾಯ್ಲಿ. ಇಲ್ಲಿ ಇದ್ಕೊಂಡು ಮತ್ತೆ ಹೊಡೈತಾ ಇದೆ. ಇದೇನು ಮಾಡ? ಇದು ಬೇಡ ನಿಂಗೆ? ಇಲ್ಲಿ ಇದು ಬೇಡ, ಬೇಡ, ಇದು ಎಲ್ಲ ಒರೆಸ್ತೀನಿ ಇಲ್ಲಿ ಬಾಯಲ್ಲಿ. ಬೇಡ ಬಾದು, ಇಲ್ಲಿ ಎಸಿತೀನಿ ಆ ಕಡೆ. ಹಾಂ, ಅದು ಬೇಡ, ಅದು ಬೇಡ, ಅದು ಬೇಡ, ಬಾ, ಅಳ್ಬೇಡ ಬಾ. ಯಾಕೆ?
ವೀರು ಬಾಯ್ಲಿ. ಏನಾಯ್ತು? ಅಯ್ಯಯ್ಯೋ, ಆಯ್ತು.
ಇರು ಇರು, ಬಟ್ಟೆ ತಗೊಬತ್ತೀನಿ ಇರು. ಏ ಜೋ, ನೀನು ಆಚೆ ಹೋಗು ಜೋ, ಎದ್ರಕೋತಾನೆ ಯಾಕೋ ಬಾಯಿ.
ಯಾಕೆ ಇಲ್ಲಿ ವೀರು?
ಬೇಡ ನಿಂಗೆ? ಬಾಯಲ್ಲಿ.
ಟಾಯ್ಸ್ ಎತ್ಕೋ, ಆಟ ಆಡ್ಕೋ.
ತಗೋ ತಗೋ, ಇಲ್ಲಿ ನೋಡುವ.
ತಗೋ ತಗೋ, ಈ ಕಾರ್ ತಗೋ ನಿಂದು. ತಗೋ, ಏನಾಗಿಲ್ಲ ತಗೋ. ಇಲ್ಲಿ ನೋಡವ್ವ, ಟೊಮ್ ಟೊಮ್ ಎಲ್ಲವ ನಿಂದು? ತಗೋ. ಹಾಂ, ಆಯ್ವ. ಇಲ್ಲಿ ಇಲ್ಲಿ ಇಲ್ಲಿ.
ನಾ ಇಲ್ಲೇ ಇದ್ದೀನಿ, ಹೋಗು.
ತಗೋ ತಗೋ ತಗೋ. ಇಲ್ಲೆಲ್ಲ ಕಿವಿಯದವನ ಇದು ಬೇಡವಾ? ತಗೋ. ಹಾಂ, ಇಲ್ಲ ಇಲ್ಲಿ. ಹಾಂ, ತಗೋ ತಗೋ. ಎಲ್ಲ ನೋಡವ ಕಿವಿಗಂಚು. ಹಾಂ ಹಾಂ, ಹ್ಞೂ ಹ್ಞೂ ತಗೋ. ಕತ್ತೆ ಮುದ್ಗ. ಹ್ಞೂ. ಇವೆಲ್ಲ ಗೋಳ ಅರ್ಧ ಆಯ್ತು. ಮುತ್ಕೋ, ಪಲ್ಯ ಮನ್ಕೊ. ನಾನು ಬರಲ್ಲ ನೀನು ವೀರು, ಬರಲ್ಲ ನೀನು. ಹ್ಞೂ, ತಗೊಳ್ಳಿ. ಹೋಗಿ ಹೋಗಿ. ಹಾಂ, ಇದು ಬಾಯಿಗೆ ಹಾಕೋಬೇಡ. ಇದು ಇದು ನೋಡ್ತಾ ಇದ್ದಾನೆ. ಬಂದವಳೆ, ಇವತ್ತು ಬಂದವಳೆ. ಅಮ್ಮ ತರ್ತವಳ ಬರ್ತವಳ ಅಂತ ನೋಡಕ್ ಬಂದವಳೆ. ಹಾಂ, ನಿಮ್ಮಮ್ಮ ಇವತ್ತು ಬಂದವಳ ನಮ್ಮ ಮನೆಗೆ.
ನೀವು ಅದು ಬರಲಿಲ್ವಲ್ಲ.
ನಾವು ಬರಲ್ಲ, ನೀನು ಬರಬೇಕು.
ಏಕೆ? ನಾನು ತಪ್ಪ?
ನಾನು ತಪ್ಪೇ ಆದ್ರೂ ನೀನೇ ಬರಬೇಕು.
ಅದು ಯಾವ ನ್ಯಾಯ? ಫೋನ್ ಏನಕ್ಕಿದೆ?
ಫೋನ್ ಮಾಡಲಿಲ್ಲ, ನಮ್ಗೆ ಇಷ್ಟ ಇಲ್ಲ. ನೀನೇ ಬರಲಿ ಅಂತ, ಮಗನ ಕರ್ಕೊಂಬರ್ಲಿ ಅಂತ. ಮಗನ ಕೊಟ್ಬಿಟ್ಟು ಹೋಗು ಬಂದು.
ಏಕೆ?
ಮಗು ಬೇಕು ನಮಗೆ. ನಮಗೆ ಮಗು ಇಲ್ಲ ಏನು, ಅವ್ನು ಬೇಕು ಆಯ್ತಾ? ಅದಕ್ಕೆ ಅವನಿಲ್ಲದೆ ಇರೋಕ್ಕಾಗಲ್ಲ. ಅವನಿಲ್ಲದೆ ನಂಗೆ ಒಂದಿನನೂ ಇರೋಕ್ಕಾಗಲ್ಲ. ನೆನೆಸ್ಕೊಂಡು ಎಷ್ಟು ಕೊರಗ್ತೀನಿ ಗೊತ್ತಾ ನಾವು. ಹಾಂ, ನಿನ್ನಲ್ಲ, ಮಗು ಬೇಕು ನನಗೆ.
ನಾನಿಲ್ದೆ ಅವ್ನು ಬನ್ನ.
ನೀನು ಇರ್ಬೋದು, ಆದರೂ ಇವತ್ತು ಇಂಪಾರ್ಟೆಂಟ್ ಅವನೇ ನಮಗೆ. ತಗೋ ತಗೋ, ಇಲ್ಲಿ ನೋಡು ಎಷ್ಟು ಚೆನ್ನಾಗಿ.
ಅಷ್ಟೊಂದು ಇರೋ ಫೋನ್ ಮಾಡಬೇಕಿತ್ತು, ಇಲ್ಲ ಬರಬೇಕಿತ್ತು.
ನಾವು ಬರಲ್ಲ ಅಂತ ಇರೋದು ನಾವು. ನಮಗೆ ಬೇಜಾರಾಗಿದೆ, ಬರಲ್ಲ ನಾವು.
ನನಗೂ ಆಗಿದೆ, ನಾನು ಯಾಕೆ ಬರಬೇಕು?
ನಿನ್ಗೇನೂ ಆಗಿಲ್ಲ, ನಮಗೆ
ಯಾಕಾಗಿಲ್ಲ? ಎಲ್ಲಿ ಆ ಬೇವರ್ಸಿ? ಹಾಂ, ಒಳ್ಳೇದಾಯ್ತು.
ಹೋದ ಎಲ್ಲ.
ಆ ಮುಖ ನೋಡೋಕ್ಕೆ ಇಷ್ಟನೇ ಇರಲಿಲ್ಲ. ಬೇಡ್ಕೊ ಬಂದೆ, ಆ ದರಿದ್ರದವ್ನು ಇಲ್ಲೇ ಅಂದಿದ್ರೆ ಸಾಕಪ್ಪ ಅಂತ.
ಓ ಅಮ್ಮ ಅಮ್ಮ, ಬಾ ಬಾ ಅನವ ಬಾ. ಗುಂಡು ಗುಂಡು ಎಷ್ಟು ಚೆನ್ನಾಗಿ ಗುಂಡು ಗುಂಡು ಆಗ್ಬಿಟ್ಟದೆ ಅಮ್ಮ. ನನ್ನ ಸ್ವಾಮಿ. ಹ್ಞೂ, ಮುದ್ದು ಬಂಗಾರ ಇದು ದೊಡ್ಡದಾಗ್ಬಿಟ್ಟದೆ. ಹ್ಞೂ, ಕೂದಲೆಲ್ಲ ಎಷ್ಟು ಚೆನ್ನಾಗಿ ಬಂದ್ಬಿಟ್ಟದೆ. ಹ್ಞೂಪ್ಪ ಸ್ವಾಮಿ. ಹಾಯ್, ಏನು ತಿಂತಾ ಇದೆಯಾ ಮುದ್ದು ಮರಿ? ಹಾಯ್, ಕಣ್ಣು ಅಷ್ಟೇ ಆಗುತ್ತಪ್ಪ ಮುದ್ದು ಮರಿಗೆ. ಹೋಯ್, ಈ ಕಡೆ ತಿರ್ಗ. ಜೂ ಜೂ ನೋಡಪ್ಪ, ಜೂ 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 ಬೇಡ ನಿಂಗೆ? ಹಾಂ, ಬೇಡ. ಗುರ್ ಗುರ್ ಅಂತ ನೋಡು, ಗುರು ಗುರ್.
ವೀರು ಕೊಡಿಲ್ಲ ಅಮ್ಮಂಗೆ, ಅಮ್ಮಂಗೆ ಕೊಡು,
ಕೊಡು. ಹಾಂ,
ಅದು ಕೊಡು, ಪಾಮ್ ಪಾಮ್ ಕೊಡು,
ಇದು ಇದಂತ ಇದು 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 ಇದಂತೆ, ಇದು ಇದು
ಕೊಡು ಅಮ್ಮಂಗೆ, ಅದು ಕೊಡು ಇನ್ನೊಂದು ಅಮ್ಮಂಗೆ,
ಇದಂತೆ ಕೊಡು. ಹ್ಞೂ ಹ್ಞೂ, ನಂಗೆ ಕೊಡುವ,
ಅಜ್ಜಿ ಕೊಡು, ಕೊಡು.
ನಂಗೆ ಕೊಡುವ, ನಂಗೆ ಕೊಡುವ, ನಂಗೆ ಕೊಡುವ. ಇನ್ನೊಂದು ಹೇಳ್ತಾ ಇದ್ದೀನಿ, ಅದೆಲ್ಲ ಮರ್ತೋಯ್ತಿಯಲ್ಲ. ಹಾಂ, ನೀನು ನಿಮ್ಮಮ್ಮ ಇಬ್ರು. ಓಯ್.
ಆ್ಯಂಡ್ ತುಂಬ ಜನ ನಮ್ಮ ಅಮ್ಮಂಗೆ ಏನಾಗಿದೆ ಸ್ವಾತಿ ಅಂತ ಕೇಳ್ತಾ ಇದ್ರಿ. ನಮ್ಮ ಅಮ್ಮಂಗೆ ಥೈರಾಯ್ಡ್ ಇದೆ ಆ್ಯಂಡ್ ಅವ್ರಿಗೆ ಸ್ವಲ್ಪ ಶುಗರ್ ಕೂಡ ಬಂದಿದೆ ಈಗ. ಆ್ಯಂಡ್ ಹೆದ್ರುಕೊಳ್ಳೋವಂಥದ್ದು ಏನೂ ಇಲ್ಲ, ಅವ್ರು ಆರಾಮಾಗೇ ಇದ್ದಾರೆ, ಟ್ಯಾಬ್ಲೆಟ್ಸ್ ತೊಗೊತಾ ಇದ್ದಾರೆ. ಸ್ವಲ್ಪ ಸ್ಟ್ರೆಸ್ಸಿಂದ ಆ್ಯಂಡ್ ಹಾರ್ಮೋನಲ್ ಚೇಂಜಸ್ಸಿಂದ ಈ ಥರ ಆಗಿದೆ ಅಷ್ಟೇ. ಸ್ವಲ್ಪ ಮೆಡಿಕೇಷನಲ್ಲಿ ಇದ್ದು ಒಂಚೂರು ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡು ಊಟ ತಿಂಡಿ ಎಲ್ಲ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಆ್ಯಂಡ್ ನೀವು ಯಾರೂ ಹೆದ್ರುಕೊಳ್ಳೋ ಅಂಥದ್ದು ಏನೂ ಆಗಿಲ್ಲ. ನನ್ನ ತಮ್ಮ ಸ್ವಲ್ಪ ಓವರಾಗೆ ವೀಡಿಯೋಸ್ ಹಾಕ್ತಾ ಇದ್ದಾನೆ. ಸೊ ನೀವೇನು ಹೆದರ್ಕೋಬೇಡಿ, ಅಷ್ಟು ಸೀರಿಯಸ್ ಆಗಿ ಏನೂ ಇಲ್ಲ. ಅವ್ರು ಸ್ವಲ್ಪ ಮೆಡಿಕೇಷನಲ್ಲಿದ್ದಾರೆ. ಆ್ಯಂಡ್ ನಾವು ಹೋಗಿರ್ಲಿಲ್ವಲ್ಲ, ಸ್ವಲ್ಪ ಅದನ್ನು ಮನ್ಸಿಗೆಲ್ಲ ಹಾಕ್ಕೊಂಡು ಸ್ವಲ್ಪ ಸುಸ್ತ ಥರ ಆಗಿದೆ ಅಷ್ಟೇ. ಆ್ಯಂಡ್ ಭಯಪಡೋದೆಲ್ಲ ಏನೂ ಇಲ್ಲ, she is fine. ನೀವು ನೋಡ್ಬೋದು, ಆರಾಮಾಗಿ ಕುತ್ಕೊಂಡು ಇದ್ದಾರೆ ಚೆನ್ನಾಗೇನೆ. ಆ್ಯಂಡ್ ಸುಹಾಸ್ ಮದುವೆ ಬಗ್ಗೆನೂ ತುಂಬ ಜನ ಕೇಳ್ತಾಯಿದ್ರಿ, ಅದ್ರ ಬಗ್ಗೆ ಅವರೇ ಹೇಳಿದ್ದಾರೆ, ನಾನೇನು ಹೇಳೋ ಅಂಥದ್ದು ಏನಿಲ್ಲ. ಆ್ಯಂಡ್ ಅವ್ರವ್ರ ವಿಷಯಕ್ಕೇನೋ ಅದು ಕ್ಯಾನ್ಸಲ್ ಆಗಿದೆ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಆ್ಯಂಡ್ ತುಂಬ ಜನ ಅದ್ರ ಬಗ್ಗೆ ಇನ್ ಡೀಟೇಲ್ ಕೇಳ್ತಾಯಿದ್ರಿ, ನನಗೂ ಕೂಡ ಅಷ್ಟಾಗಿ ಏನೂ ಗೊತ್ತಿಲ್ಲ. ಸೊ ನಾನೇನು ಅದ್ರ ಬಗ್ಗೆ ಆನ್ಸರ್ ಮಾಡೋದಿಲ್ಲ, ಅವರೇ ಹೇಳಿದ್ದಾರೆ ಏನಕ್ಕೆ ಎತ್ತ ಅಂತ. ಆ್ಯಂಡ್ ತುಂಬ ಜನ ಅವ್ನು ತುಂಬ ರೂಡಾಗೆ ವ್ಲಾಗ್ ಮಾಡ್ತಾನೆ ಆ್ಯಂಡ್ ಅವ್ನು ಮಾತಾಡೋ ಇದು ಸರಿ ಇಲ್ಲ ಅಂತ, ಅದೇ ರೀಸನ್ಗೆ ನಾನು ಕೂಡ ಮಾತು ಬಿಟ್ಟಿದ್ದಿದ್ದು ಅಷ್ಟೇ. ಆ್ಯಂಡ್ ಅದು ಅವ್ರವ್ರಿಗೆ ಅರ್ಥ ಆಗಿ ಅವರೇ ಚೇಂಜ್ ಮಾಡ್ಕೋಬೇಕು, ನಾವೇನು ಹೇಳಿ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅವರೇ ನೀನು ಚಿಕ್ಕವರಲ್ಲ, ವೀರು ಥರ ಬುದ್ಧಿ ಹೇಳಬೇಕು ಅನ್ನೋಕ್ಕೆ. ಸೊ ನಾವು ಬಿಟ್ಬಿಟ್ಟಿದ್ದೀವಿ, ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರವ್ರಿಗೆ ಅನ್ನಿಸ್ಬೇಕು, ನಾನು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಆ್ಯಂಡ್ ಎಲ್ಲಿ ಏನು ಮಾತಾಡ್ತಾಯಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ಸೊ ಅಷ್ಟೇ, ಬೇರೆ ಏನಿಲ್ಲ. ಆ್ಯಂಡ್ ವೀರು ಆರಾಮಾಗಿದ್ದ, ಫಸ್ಟ್ ಹೋಗಲ್ಲ ಅಂತ ಅಂತ ಇದ್ದ, ಅವನು ನೋಡಿ ಎಷ್ಟೊಂದು ದಿನ ಆಗಿತ್ತು, ಆಮೇಲೆ ಚೆನ್ನಾಗಿ ಹೋಗೋದ ಆ್ಯಂಡ್ ಆರಾಮಾಗಿದ್ದ, ಆಟ ಆಡ್ಕೊಂಡು ಅವ್ರ ಜೊತೆ. ನಾನು ಒಂದು 2 ಅವರ್ ಇದ್ಬಿಟ್ಟು ವಾಪಸ್ಸು ಬಂದೆ.
ವೀರು ಬಾಯ್ಲೆ ಬಾ.
ಬಾ.
ನಿಂದು ಏನಿದು ಕಣ್ಣು? ಬರ್ತೀಯ? ನೀರು ಎತ್ಕೋತೀವಿ, ಕುಡೀಲಿ. ಕುಕ್ಕು ಎಲ್ಲಿದೆ? ಹಾಂ, ಹೋಯ್ ಮುದ್ದು ಮರಿ, ಹೇಳಿ ಕೈ ತೆಗಿ. ಏನದು? ಏಯ್ ಹುಷಾರು.
ಏನ್ ಬೇಕು? ಮನ್ನ.
ಉಚ್ಕೋಬೇಡ. No Veeru, no, don't touch.
Veeru said no.
ಬನ್ನಿ.
ಬೇಡ.
ಏನಾಯ್ತು? ಹಾಂ, ಜೂಜೇನೋ ಜೂಜು.
ಬಾ ಮಗನೇ, ಬಾರ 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 ಬಾರ. ಏಯ್ ಬಾರ. ಏಯ್.
ತಾತ ಕಣವ.
ಹೊಡಿತೀನಿ. ತಾತ ನೋಡಿಲ್ಲ ನೀನು, ಎದ್ರಕೊಬಿಟ್ಟ. ಜೂಜಿ ಅಲ್ಲ, ಜೂಜು.
ಅಲ್ಲಿ.
ಜೂಜು.
ಯಾಕವ್ವ ಅಲ್ಲಿ ನನ್ನ ಹತ್ರನೂ ಬರಲಿಲ್ಲ ಸ್ಟಾರ್ಟಿಂಗ್ ರಾಜು. ಈ ಗಡ್ಡ ಮೀಸೆ ಬಳಸಿಲ್ಲ ನೋಡುವ, ಮಗನೂ ಬರಲ್ಲ ಅನ್ನತ್ತೆ.
ಎದ್ರಕೊಂಡ?
ತಾತ.
ಹಾಂ.
ತಾತ ಕಣವ.
ಎದ್ರಕೊಂಡ ಮಗನೇ.
ಬೆಳಗ್ಗೆ ಕೂಡ ನೆನೆಸ್ತು. ಏನಂತ ಇದೆ ಬೆಳಗ್ಗೆ?
ಹಾಂ.
ಏನಂತ ಇದೆ ಬೆಳಗ್ಗೆ?
ಯಾರು?
ನೀನು ಹೋಗುವಾಗ ಅಲ್ಲಿ ಗಾಡೀಲಿ ಹೋಗುವಾಗ ಕೇಳಿದ್ಕೆ.
ಏನು?
ಪಾಪನ ವಿಚಾರಕ್ಕೆ ಏನೋ ಹೇಳ್ತಾ ಇದ್ದಾರ.
ಏನಂದೆ?
ಕೆಳಗಡೆ ಹೋಗ್ಬಿಟ್ಟು ಕೂಗೋಣ, ಮಗುನ ಎತ್ಕೊ ಮಾತು ಕೊಡೋ ನಾನು ಅಂತ ಹೇಳ್ತಾ ಇದ್ದೆ.
ಹೋಗೋಣ ಅಂತೀನಿ.
ಅಂದಿಲ್ಲ ನೀನು? ಹೋಗಿ ನಿನ್ನ ನೋಡ್ಬೇಕು, ಎತ್ಕೊಬಂದು ಕೊಡು ಅಂತ ಕೇಳ್ತಾ ಇತ್ತಂತೆ. ಬಂಗಾರಿನ ನನ್ನ ಮುದ್ದನ.
ಬಾವಾ ಬಾವರ.
ನಿನ್ಗೆ ಓ ಅಲ್ಲಿ ತಾತ ಕಣ, ಹೋಗುವ, ಏನು ಮಾಡಲ್ಲ.
ಅಲ್ಲಿ ಮಾಮ, ಅಲ್ಲಿ ಮಾಮ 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 ಮಾಮ.
ಏನಾಗಲ್ಲ. ಅಲ್ಲ ಜೂಜು ನೋಡುವ.
ಏಯ್, ಏನ ಮಾಡ್ತಾ ಇದ್ಯಾ? ಹಾಂ, ಏನು ಮಾಡ್ತಾ ಇದ್ಯಾ ಕಳ್ಳ ಮಗನೇ? ಹೊಡಿನ ಹೊಡಿನ ಅರ್ಥ ಮಾಡು.
ಇಷ್ಟೊತ್ತಾಯ್ತಾ ರಾಜು?
ಹ್ಞೂ.
ಹಾಂ.
ಇಲ್ಲಲ್ಲ, ಅದು ಯಶವಂತಪುರ.
ಯಾಕವ್ವ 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 ಯಾಕ ನನ್ನಮ್ಮ? ಹ್ಞೂ, ತಾತ.
ಅಯ್ಯೋ, ಮತ್ತೆ ಹೋಗ್ತದೆ ಮನ್ಸು.
ಚೆನ್ನಾಗಾಗವನಲ್ಲ ಗುಂಡು ಗುಂಡಕ್ಕೆ.
ಮರ್ತೋಗ್ಬಿಟ್ಟ ಅವನು.
ಹ್ಞೂ.
ಅಲ್ವನಾ? ವೀರು ವೀರು.
ಹೆಂಗಾಗವನೆ? ಉದ್ದಕ್ಕಾಗ್ತಾನೆ, ಗುಂಡು ಗುಂಡಕ್ಕಾಗ್ತಾನೆ. ನಾಯಿ ಮರಿ ಕಂಡ್ರೆ ಎದುರ್ಕೊತಾನೆ ರಾಜು ಜೂಜುನ.
ಹೌದಾ? ಹೊಡಿಯ ಅವನಿಗೆ, ಆತ ಮಾಡ.
ಜೂಜು ಹೊಡೆ, ಅತ್ತ ಮಾಡವ ಜೂಜು.
ಹೊಡಿ ಹೊಡಿ ಅವನಿಗೆ.
ಯಾಕೆ ಮೊನ್ನೆ? ಹ್ಞೂ, ಹೋಗು ತಾತ.
ಬರುವಂತೆ ವಾರ. ಹೊಡಿತೀನಿ ಹೊಡಿತೀನಿ. ಕಳ್ಳ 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 ಕಳ್ಳ.
ಏನಾಗ?
ಹಿಡ್ಕೊಂಡ್ರೆ ಹಿಡ್ಕಲ್ಲ, ಹಿಡ್ಕೊಂಡ್ರೆ ಹಿಡ್ಕಲ್ಲ. ಕಳ್ಳ.
ಏನ್ ಮಾಡ್ತಾ ಇದ್ದ? ಏಯ್.
ಕಳ್ಳ ಕಳ್ಳ ಕಳ್ಳ.
ಎಲ್ಲ ಸಾಕು.
ಯಾರಂತ? ಯಾರ ಅಮ್ಮ? ಅಜ್ಜಿನ ಹೊಡೆಯಲ್ಲ, ಹಿಡ್ಕೊಂಡು ಹಿಡ್ಕೊಂಡು ಹಿಡ್ಕೊಂಡು.
ಅಲ್ಲಿ ಬೇಡ, ಜೂಜು ನೋಡು, ಜೂಜು ನೋಡು. ಹಾಲು ಕುಡಿ, ಹಾಲು ಕುಡಿಯಲ್ವಂತೆ. ಬೇಡ.
ನಾನು ಕರ್ಕೊಂಡೋಗಿದ್ದೇನೆ.
ಕರ್ಕೊಂಡು ಹೋಗಿಲ್ಲ, ನಾನು ಹೋಗ್ಲೇ ಇಲ್ಲ, ಹೋಗ್ಲಿಲ್ಲ.
ಹಂದಿನ ಎಲ್ಲ ಹಾಕಿದ್ಯಾ?
ಬಿಸಾಕಿ ಬಡ್ಕೋತಿದ್ದ. ಈ ಕಡೆ ಕಿರೋ ಮರೋ ಅಂತಾನೆ. ಹಾ?
ಹ್ಮ್.
ಅದಕ್ಕೆ ಬಿಸಾಕ್ತಿ. ಕಿರೋ ಮರೋ. ಬಂದಿದ್ ಕೂಡ ಕರ್ಕೊಯ್ತಾ ಇದೆಯಲ್ಲ ರಾಜು.
ಇನ್ನೇನು ಮಾಡೋದು?
ಟೀ ಕುಡು ಅಂತ ಇರೋ, ಟೀಗೆ.
ಟೀ ಮಾಡ್ತಾ ಇದ್ರು, ಬಂದ್ಬಿಡ್ತೀನಿ.
ಹ್ಞೂ. ತಾತ ಇಲ್ಲವಾ? ಅಲ್ಲಿ ಹೆಂಗೆ ನೋಡ್ತಾನೆ ರಾಜು. ಕರ್ಕೊಂಡೋಗಿ ರಾಜು. ಹೋಗೋದ್ರೆ ಸರಿ ಹೋಯ್ತಾನೆ ಜೊತೆಲಿ ಬಂದರೆ. ನೋಡೋಣ, ಕರಿ.
ಬಾರ.
ಬಾ, ಹಲೋ ತಾತ, ವಾಕ ಕರ್ಕೊಯ್ತಾ ಹೋಗು.
ಬಾ.
ಬರ.
ಹಾಂ, ಸಾರಿ ಕಣ, ಆಯ್ತಾ?
ಅಷ್ಟೇ.
ಹ್ಞೂ, ಸಾರಿ ಅಕ್ಕ, ಆಯ್ತಾ?
ತಗೊಂಡು ಮುಗ್ದೋಯ್ತು ಅಷ್ಟೇ.